ಇದೆ.
ಹೌದು, ಮಾಡಲೇಬೇಕು.
ಸೊ ಏನು ಹೇಳ್ತೀರಿ?
ಯಾಕೆಂದರೆ ಎರಡು ವರ್ಷ ಸಾಧನೆ ಸಮಾವೇಶ ಮಾಡ್ತಾ ಹೋಗ್ತಾಯಿದ್ದೀವಿ. ಕೆಲವು ಮಂತ್ರಿಗಳು ಸಾಧನಾ ಸಮಾವೇಶದ ಪ್ರಕಾರ ಸಾಧನೆಗಳಾಗಿಲ್ಲ. ಯಾರ ಹೆಸರು ಹೇಳೋದು ಬೇಡ, ಯಾರನ್ನೂ ಅನ್ಯತಾ ಭಾವಿಸೋದು ಬೇಡ. ಮಾಡಲಿ. ಹೊಸ್ದಾಗಿ ಆಯ್ಕೆಯಾಗಿರೋರು ಯಾರು ಉತ್ತಮವಾದ ಒಂದು ನಮ್ಮ ಸಂಸದ ಪಟು ಇದ್ದಾರೆ ಅಂಥವ್ರಿಗೊಬ್ರಿಗೆ ನಮ್ಮ ಹೊಸ್ದಾಗಿ ಏನು ಆಯ್ಕೆ ಆಗಿದ್ದಾರೋ ಶಾಸಕರು ಅವ್ರಿಗೊಬ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷಕ್ಕೂ ಉತ್ತಮ. ಆಮೇಲೆ ಏನಾಗ್ತದೆ, ಫಸ್ಟ್ ಟೈಮ್ ಗೆದ್ದಿರೋರು ಒಂದು ಜೋಶಿದೆ ನಮಗೆಲ್ಲ, ಏನಾದ್ರು ಒಂದು ಮಾಡಬೇಕು ಹೊಸದು ಅನ್ನೋದು. ಈ ಹಳಬ್ರುಗಳಿಗೆಲ್ಲ ಏನಾಗಿದೆ, ಅದೇ ಖಾತೆ ಅವನ್ನೆಲ್ಲ ಅನುಭವಿಸಿ ಅನುಭವಿಸಿ ಅವ್ರಿಗೇನು ಅಷ್ಟು ಟೇಸ್ಟ್ ಇಲ್ಲ. ಹೊಸಬ್ರಿಗೆ ಕೊಟ್ಟರೆ ಒಂದು ಅನುಕೂಲ ಆಗ್ತದೆ, ಕೊಡಲಿ ಅನ್ನೋದು ನನ್ನ ಭಾವನೆ.
ನೀವು ಆಕಾಂಕ್ಷಿ ಇದೀರಿ ಸರ್?
ಯಾರು ಸನ್ಯಾಸಿ ಅಲ್ಲಲ್ಲ ರಾಜಕೀಯದಲ್ಲಿ,
ಹಾಂ.
ಶಾಂತನಗೌಡರದ್ದು ಜಿಲ್ಲೆಯಲ್ಲಿ ಹೆಸರು ಓಡಾಡ್ತಾ ಇದೆ ಸರ್, ಕೊನೆ ಬಾರಿ ಅವ್ರದ್ದು.
ಕೊಡಲಿ. ಸೀನಿಯರ್ ಇದ್ದಾರೆ, ಏಜ್ ಆಗಿದೆ ಪಾಪ, ಮುಂದಿನ ಚುನಾವಣೆನ ಅವ್ರು ಮಾಡಲ್ಲ ಅನ್ನೋ ಮಾತು ಕೇಳಿದ್ದೀನಿ. ಅವ್ರಿಗೆ ಕೊಟ್ಟರೆ ನಾನು ಭಾಳ ಭಾಳಷ್ಟು ಖುಷಿ ಪಡೋದ್ರಲ್ಲಿ ಮೊದಲನೇ ವ್ಯಕ್ತಿ ನಾನೇ.
ಸರ್, ಈಗ ಬಳ್ಳಾರಿಯಲ್ಲಿ ಇಡಿ ರೇಡ್
ಹಂಗಾರೆ ಈಗ ಕೊಟ್ಟಿದಾರಲ್ಲ ಸರ್, ಅವ್ರದ್ದು ಬೇಡ ಅಂತ ಅಂದ್ರೆ ಕೊಟ್ಟು ಅವ್ರದ್ದು ಬಿಟ್ಟು ಅವ್ರು ಕೊಡ್ಬೇಕಾ?
ಹ್ಞೂ
ಜಿಲ್ಲೆ ಕೊಟ್ಟಿದಾರಲ್ಲ ಸರ್.
ಎರಡು ಯಾಕೆ ಕೊಡಬಾರ್ದು?
ಬೀದರ್ ಎಲ್ಲ ಕೊಟ್ಟರಲ್ಲ ಎರಡು.
ಎರಡೆರಡು ಕೊಟ್ಟಾರಲ್ಲ ಬೀದರ್ಲಿ, ಎರಡು ಕೊಡಲಿ.
ಅಸಾಧಕ ಸಚಿವರನ್ನ ಕೈ ಬಿಡ್ಬೇಕಂತೀರ?
ಏ ಬಿಡಲೇಬೇಕು.
ಹ್ಮ್.
ಯಾರು ಕೆಲಸ ಮಾಡಿದ್ರೆ ರಿಪೋರ್ಟ್ ನೋಡಲಿ, ನಾನೇನು ರಿಪೋರ್ಟ್ ಕೊಡೋಕ್ಕಾಗಲ್ಲ. ಹೈಕಮಾಂಡ್ ರಿಪೋರ್ಟ್ ತಗೊಳ್ಳಿ, ಒಂದು ದೃಢ ನಿರ್ಧಾರ ತಗೋಬೇಕು ಹೈಕಮಾಂಡ್. ಯಾಕೆಂದರೆ congress ಪಕ್ಷ ಪಕ್ಷದ ಪರವಾಗಿ ಮಹಿಳೆಯರು, ತಾಯಿಯಂದರು ನಾವು ಹೋದಂಥ ಕಾರ್ಯಕ್ರಮಗಳು ಏನು ದಿನನಿತ್ಯ ಕಾರ್ಯಕ್ರಮ, ಗುದ್ಲಿ ಪೂಜೆಗಳು ಹೋದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾರೆ. ಅಂದರೆ congress ಪರವಾಗಿ ಒಲವಿದೆ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆಲ್ಲ ಗಂಡು ಮಕ್ಳುಗಳು ಕಾರ್ಯಕ್ರಮಗಳಲ್ಲಿರೋರು, ಹೆಣ್ಮಕ್ಳು ಕಡಿಮೆ ಇರ್ತಿದ್ರು. ವ್ಯವಹಾರಕ್ಕೆ ಸೀಮಿತ ಕೊಟ್ಟು ಯಾರು ಆ್ಯಕ್ಟಿವಾಗಿ ಕೆಲಸ ಮಾಡೋ ಅಂತ ಇದ್ದಾರೆ ಅವ್ರನ್ನ ತಂದು ಮಂತ್ರಿ ಮಾಡಿದ್ರೆ ಪಕ್ಷ ಇನ್ನೂ ಒಂದು ಸರಿ ಅಧಿಕಾರ ಬರೋದ್ರಾಗ ಏನು ತೊಂದರೆ ಇಲ್ಲ.
ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಎಷ್ಟು ಸರ್, ಎಷ್ಟು ಮಂದಿ ಜನ ಇರ್ಬೋದು ಈ ಸರ್ ಈ ಅಸಾಧಕ ಮಂತ್ರಿಗಳು?
ಎಸ್, ಸುಮಾರು ಒಂದು ಎಂಟು ಹತ್ತು ಜನ ಅಂತೂ ಮಿನಿಮಮ್ ಇದ್ದಾರೆ. ಮಿನಿಮಮ್ ಎಂಟು ಹತ್ತು ಜನ ಇದ್ದಾರೆ ಇದ್ದಾರೆ ನೂರಕ್ಕೆ ನೂರು ಇದ್ದಾರೆ.
ಆ ಎಂಟತ್ತು ಜನ ಬಿಡ್ಬೇಕು, ಎಂಟತ್ತು ಜನ ಬಿಡ್ಬೇಕಂತೀರ?
ಹ್ಞೂ, ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು ಐದೈದು ಸರಿ ಆರು ಸರಿ ಗೆದ್ದಿರೋರು ಭಾಳ ಗೆದ್ದಿಲ್ಲ, ಸೋತು ಗೆದ್ದು ಕೊಟ್ಟರು, ಇನ್ನು ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು. ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ.
ಅಷ್ಟೇ ಅಲ್ಲದೆ ಸರ್, ಸರ್ಕಾರ ರಚನೆ ಸಮವಾಗುವಾಗ ಆ, ಎರಡೂವರೆ ವರ್ಷದ್ದೇನೋ ಮಾತುಕತೆ ಆಗಿತ್ತಂತೆ. ಈಗ dk shivakumar
ಆ ಚರ್ಚೆ ಈಗ ಸದ್ಯ ಅಸ್ಪೃಶ್ಯ ಈಗ ಬೇಕಾಗಿಲ್ಲ. ಯಾಕಪ್ಪ ಅಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉತ್ತಮ ಆಡಳಿತ ನಡೀತಿದೆ, ಉತ್ತಮ ಮಳೆ ಬೆಳೆ ಆಗ್ತಾಯಿದೆ. ನಮಗೇನು ಮಂತ್ರಿಮಂಡಲ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದರೆ ಇನ್ನೂ ಉತ್ತಮ ಆಡಳಿತ ಕೊಡೋಕ್ಕಾಗ್ತದೆ. ಈ ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ನಾನು ನೋಡ್ತಾ ಇದ್ದೀನಿ. ಮಂತ್ರಿಮಂಡಲ ವಿಸ್ತರಣೆ ಮಾಡಲಿ, ವಿಸ್ ಬದಲಾವಣೆಗಳು ಯಾವ್ಯಾವ ಇದಾವೆ ಮಾಡಲಿ.
ಸರ್, ಈಗ ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ಇಡಿ ರೇಡ್ ಆಗಿದೆ.
ಈ ಹದಿನಾರನೇ ತಾರೀಕು ಜಿಲ್ಲೆಗೆ ಹದಿನಾರನೇ ತಾರೀಕು
ಅಲ್ಲ ಸರ್, ಡಿಸೆಂಬರ್ ಒಳಗೆ ಮತ್ತೆ ಆಗ್ತಾರ ಅಂತ ಹೇಳಿದ್ರಿ ನೀವು.
ಈಗ ಒಬ್ಬರು ಸಂಸದರು, ಇಬ್ಬರು ಎಮ್ ಎಲ್ ಎ ಮೇಲೆ congress.
ಯಾವಾಗ ಸರಿ, ನಾನು ಒಬ್ಬರು ನಮ್ಮ ಕಾರ್ಯಕರ್ತರು ಸಾವಾಗಿತ್ತು, ನ್ಯೂಸ್ ಏನು ನೋಡಿಲ್ಲ.
ಈಗ ಬೆಳಗ್ಗೆ ತುಕಾರಾಮು,
ರೇಡ್ ಆಗಿದೆ ಸರ್. ಅದು ವಾಲ್ಮೀಕಿ ನಿಗಮ ಹಗರಣದ ಸಂಬಂಧ
ಯಾರ್ಯಾರ ಮೇಲೆ?
ನಾಗೇಂದ್ರ ಮತ್ತೆ
ಹೌದಾ
ನಾಗೇಂದ್ರ, ಈಗ ತುಕಾರಾಮು, ಗಣೇಶ್.
ನಾಗೇಂದ್ರ ಅವ್ರ ಮನೆ ಮೇಲೆ ಮತ್ತು ತುಕಾರಾಮ್ ಅವರ ಮನೆ ಮೇಲೆ ಆಗಿದೆ
ಕಂಪ್ಲೀಟ್.
ಹೌದಾ, ಮಾಹಿತಿ ಇಲ್ಲ, ನೋಡೋಣ, ಅದು ಮಾಹಿತಿ ತಗೊಂಡು ಮಾತಾಡ್ತೀನಿ, ನನಗೆ ಮಾಹಿತಿ ಇಲ್ಲ.
ಗಣೇಶ್ ಭರತ್ ರೆಡ್ಡಿ ಮೇಲೆ ಆಗಿದೆ. ಅಲ್ಲ ಸರ್, ಈಗ ಹೊಸ ಬೇರೆ
ಡಿಸೆಂಬರ್ ಒಳಗೆ ಮತ್ತೆ ಏನ
ಹೇಳಿಕೆಗೆ ಬದ್ದಾದ್ರಿನ ಡಿಸೆಂಬರ್ ಹೇಳಿಕೆ.
ಹ್ಞೂ, ಅದು ಯಾವಾಗಲೂ ಬದ್ಧ, ಅದನ್ನ ನೀವು ಕೇಳೋದು ಬೇಡ. ಈಗ ಡಿಸೆಂಬರ್ ಆದಮೇಲೆ ಕೇಳಿ, ಅಲ್ಲಿವರೆಗೆ ಅದಕ್ಕೆ ಉತ್ತರ ಕೊಡಲ್ಲ. ಡಿಸೆಂಬರ್ ಆದಮೇಲೆ ಕೊಡ್ತೀನಿ,
ಸರ್. ಈಗ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು.
ಒಟ್ಟೆ ಡಿಸೆಂಬರ್ ಆದ ನಂತರದಲ್ಲಿ ಡಿ ಕೆ she same ಆಗ್ತಾರೆ.
ಡಿಸೆಂಬರ್ ಆದಮೇಲೆ ಮಾತಾಡ್ತೀನಿ.